ಆ ಬಿದಿರು
ಹಾ
ಮಾರಾಯ ಬಿದಿರು ಬಾರಿ ಅಣ್ಣ. ಎಲ್ರಿ ನೋಡಿ ಬಿದಿರು ಹೊರಗರು ಆಮೇಲೆ ಹೆಸರು ಬಿದಿರು.
ಹ್ಮ್ ಹ್ಮ್
ಮಗ ನನ್ನ ಜೋಡಿ ಏನೋ ಸರಿಯಾಗಿ ಮಾತಾಡಲ್ಲ, ಸ್ವಲ್ಪ ಕೇಶು ಊಟ ಮಾಡಲ್ಲ ನೋಡ್ದ ಅಣ್ಣ. ಕೇಶು ಊಟ ಮಾಡಲ್ಲ ನೋಡ್ದ ಗಾಡಿ.
ಓ
ಯಾವ ಲೈವ್ ಐತನ
ಹ್ಮ್
ಬರ್ತಾರ ಲೈವ್ ಇಲ್ಲ ಹಾಕ್ಬಾರ ಅಲ್ಲಿ ಫಸ್ಟ್ ಅಲ್ಲಿ
ಏ ಫಸ್ಟ್ನೇದಿಂದಿಲ್ಲ.
ಗೋಕಾಕ್ ನಿಂತ್ರ ಬಂದ್ರ ಈಗ ಹೇಳ್ತೀನಿ.
ಹಾಯ್ ತೆಗೀರಿ ಅದನ್ನ ತೆಗೀರಿ.
ಮಾವ ತೋರ್ಸ್ಬೇಡ, ಮಾವ ತೋರ್ಸ.
ಹಾಯ್, ನಾವು ನಮ್ಮ ಫ್ರೆಂಡು ನಂದಗಡಕ್ಕೆ ಹೊಂಟೀವಿ.
ಹ್ಮ್
ಬೆಳಗಾವಾಗ ಕರ್ನಾಟಕ ರಾಜ್ಯೋತ್ಸವ ನೋಡತ್ತೀವಿ.
ಲೈವ್ ಅಂತೂ ಭಾಳ ತೋರ್ಸಕ್ ಆಗಲ್ರಿ. ಆ ಇದ್ರದ ಬೆಳಗಾವ್ ಆಗಲ್ಲ, ಭಾಳ ರಶ್ ಐತಿ.
ಇಲ್ಲ, ಈಗ ಹೋಗುವಾಗ ಹೋಗುವಾಗ ಯಾವ ಥರ ಈಗ ರಶ್ ಇರ್ತೈತೆ ಅನ್ನೋದು ಅಷ್ಟೇ ತೋರಿಸ್ತೀವಿ. ಬಟ್ ನಾವು ನಂದಗಡಕ್ಕೆ ಹೊಂಟೀವಿ. ನಂದಗಡದಾಗ ಎಲ್ಲ ವಿಡಿಯೋ ಮಾಡಿ ನಾಳೆಗೆ ಅಥವಾ ನಾಡ್ದೆ ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ನಾ ಬರ್ತೇವೆ ಸ್ವಲ್ಪ ಬೆಳಗಾವಿ ಬೆಳಗಾವಿ ಕ್ಲಿಪ್ ಆಗ್ತೈತಿ ಹೇಳ,
ಎಲ್ಲಾರು ಸಪೋರ್ಟ್ ಮಾಡಿರಿ. ಹಾಂ, ಬೆಳಗಾವ್ದಾಗಿಂದ ಒಂದು ಕ್ಲಿಪ್ ಸೇರಿಸಿರ್ತೀವಿ ಅದ್ರೊಳಗೆ. ಬರೋ ಬರ್ಬೇಕಾದ್ರೆ ವಿಡಿಯೋ ಮಾಡ್ಕೊಂಡ್ ಬಂದೀನಿ.
ಎಲ್ಲಾರು ಶೇರ್ ಮಾಡ್ತೇವೆ.
ಬಟ್ ಈಗ
ಏ ಅಮ್ಮೋಗಿ ಮಾಮ ಹಾಯ್, ಏ ರಿಪ್ಲೈ ಮಾಡ್ಲೇ ಮಾಮ.
ಅಮೋಗಿ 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 ಇಂಗ್ಲೇಶ್ವರ ನಮ್ಮ ಖ್ಯಾತ ಯೂಟ್ಯೂಬರ್,
ಹಾಯ್ ಮಾಮ, ಬರ್ರಿ ಮಾಮಾರ, ಬರ್ರಿ ಬರ್ರಿ.
ನಮ್ಮ ಸಮ ಸಹ ಗಾಯಕರು ಮತ್ತು ಸಹ ಯೂಟ್ಯೂಬರು, ನಮ್ಮ ಫ್ರೆಂಡ್ ಅವರು.
ಏ ಗಾಯಕ ಅಲ್ಲೇ ಲೇ ಅವ ಯೂಟ್ಯೂಬರ್ ಮಾಮ. ಏ ಮಾಮ ನೀ ಬರ್ಲಿಲ್ರಿ ಲೇಪ.
ಬೆಳಗಾವ್ದಾಗ ಬಂದಿರೀಗ ಜಸ್ಟ್ ಈಗ ಬೆಳಗಾವಿಗೆ ಎಂಟ್ರಿ ಆಗೀವಿ. ಬೆಳಗಾವಿಗೆ ಈಗ ಜಸ್ಟ್ ಎಂಟ್ರಿ ಆಗೀವಿ.
ಎಂಟ್ರಿ ಆಗ್ಯಾವ.
ಇನ್ನು ಸಿಟಿ ಒಳಗೆ ಹೋಗ್ತೀವಿ. ಗಾಡಿ ಹಂಗೆ ಲೈವ್ ಇಟ್ಕೊಂಡು ಹೋಗಿರ್ತನು. ಬಟ್ ನಾವು ಹೋಗುದ ನಂದಗಡಕ್ಕೆ ಹೊಂಟಿದ್ದೀವಿ. ಬೆಳಗಾವ್ದಾಗ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ವಿಡಿಯೋ ಲೈವ್ ಇಟ್ಟಿರ್ತನು.
ಲೈವ್ ಇರ್ತೇವೆ ಅಷ್ಟೇ, ವಿಡಿಯೋ ಸಿಗಲ್ಲ ಲೈವ್ ಅಷ್ಟೇ.
ಯಾಕಂದ್ರೆ ವಿಡಿಯೋ ಕ್ಲಿಪ್ ಸಿಗಲ್ಲ. ಒಂದ್ ವೇಳೆ ಸಿಗುದಾದ್ರೂ ಈ ಲೈವ್ದಾಗಿಂದ ಒಂದು ಸ್ಟ್ರೀಮ್ ಕಟ್ ಮಾಡಿ ನಾಳೆ ಇದ್ರಾಗ ಹಾಕಿರ್ತೀನಿ.
ಸರ್ ನಾನು ಮಾತಾಡ್ತೀನಿ.
ಅಲ್ಲ ಬೆಳಗಾವ್ ಬೆಳಗಾವ್ ಗಾಡಿ ಇದು. ನನ್ನ ಮಗ ಯಾರು ಯಾರು ಹೋಗಿರಿ ಮಾಮ?
ಹಾಯ್.
ಯಾರು ಹೋಗಿಲ್ಲ ಇಬ್ರ ನಾವು ಸಿಂಗಲ್ is single hero.
ಇಬ್ರ ನಾವಿಬ್ರ ಬಂದೀವ್ರಿ. ನಂದಗಡಕ್ ಹೊಂಟಿವಿ, ಬಟ್ ಏನೋ ನಮ್ಮ ಅಚಾನಕ ಇಬ್ರು ಹೊಂಟಿವಿ. ಆದ್ರ ಏನೋ ನಮ್ಮ ಅಭಿಮಾನಿಗಳಿಗೆ ಬೆಳಗಾವಿ ಕರ್ನಾಟಕ ರಾಜ್ಯೋತ್ಸವದ ಲೈವ್ ತೋರಿಸ್ಬೇಕು ಅನಿಸ್ತು. ಅದಕ್ಕ ಒಂದ್ ಚಾನಲ್ದಾಗ ಲೈವ್ ಬಂದೀವಿ. ಸಾಧ್ಯ ಆದ್ರೆ ಇನ್ನೊಂದ್ ಚಾನಲ್ ಚಾನಲ್ನಾಗ ಬರ್ತೀವಿ, ಆರ್ ಆರ್ ಎಚ್ ಅಫಿಷಿಯಲ್ ಒಳಗು ನೋಡ್ರು, ಸಾಧ್ಯ ಆದ್ರೆ ಬರ್ತೀವಿ.
ಹಾ
ಯಾಕಂದ್ರ ಭಾಳ ರಶ್ ಐತಿ ಇಲ್ಲಿ ಸಿಕ್ಕಾಪಟ್ಟೆ.
ರಶ್ ಇದ್ರ ಬರಂಗಿಲ್ಲ.
ನಮ್ಗೆ ಹಾಯಾಕ ಹಾದಿನ ಇಲ್ರಿ ಇಲ್ಲಿ, ಆ ತರ ರಶ್ ಆಗೈತಿ. ಒಂದ್ ಗಾಡಿ ಒಂದ್ ಸೈಡ್ ಗಾಡಿ ಸೈಡ್ ತಗೊಂಡ ಲೈವ್ ಬಂದೀವಿ ಅಷ್ಟ.
ಅಲ್ಲಿ ಮುಂದೆ ಹೋಗಿ ಲೈವ್ ತೋರ್ಸೋಣ ಅವ್ರಿಗೆ ಒಂದಿಟ್ಲ.
ಹಾ,
ಎಲ್ಲಾರು ಒಟ್ಟ ಲೈವ್ನಾಗಿರಿ, ಯಾರು ಹೋಗ್ಬೇಡ್ರಿ, ಕಂಟೆಂಟ್ ಇಲ್ಲ ಅಂತೇಳಿ ಕೊಡ್ತೀವಿ. ಹತ್ರ ಗಾಡಿ ಮೇಲೆ ಆಲ್ರೆಡಿ ಮ್ಯಾಪ್ ಚಲೋ ಐತಿಲ್ಲ. ಮ್ಯಾಪ್ ತೋರ್ಸ್ರಿ, ಗಾಡಿ ಗಾಡಿ ಮ್ಯಾಪ್ ತೋರ್ಸ್ರಿ, ಗಾಡಿ ಮ್ಯಾಪ್ ಮ್ಯಾಪ್ ತೋರ್ಸ್ರಿ, ಮ್ಯಾಪ್.
ಕರ್ನಾಟಕ ರಾಜ್ಯೋತ್ಸವ ನೋಡ್ರಿ ಇಲ್ಲಿ ಆಲ್ರೆಡಿ ನಮಗೂ ರೂಟ್ ಗೊತ್ತಿಲ್ಲ, ಮ್ಯಾಪ್ ಹಾಕಿ ಹೊಂಟದಿವು.
ಖಾನಾಪುರ್ ರೋಡ್
ಖಾನಾಪುರ ರೋಡ ನಾವು ನನ್ ನಾವು ಹೊಂಟದ ನಂದಗಡಕ.
ಅಲ್ಲ, ರಿಂಗ್ ರೋಡ್ ಐತಲ್ಲ, ರಿಂಗ್ ರೋಡ್ ರಿಂಗ್ ಐತಿ ರೋಡ್, ರಿಂಗ್ road. S, Khanapur road ಹಿಡಿದೀವಿ ಈಗ.
ಬಟ್ ನಮಗೆ ಎಷ್ಟು ಸಾಧ್ಯ ಆಕತಿ ಅಟ್ಟ ಕರ್ನಾಟಕ ರಾಜ್ಯೋತ್ಸವ ಬೆಳಗಾವ್ದಾಗ ತೋರಿಸ್ತೀವಿ.
Right one D J.
ಓ ಸೌಂಡ್ ಸೌಂಡ್ ಮ್ಯೂಟ್ ಆಗೈತ್ರಿ, ಸಾರಿ ಎಲ್ಲಾರು ದಯವಿಟ್ಟು ಕ್ಷಮಿಸಬೇಕಾಗಿ ವಿನಂತಿ.
ಸೋಲ್ ಹೋಗಿತ್ತು.
ಆ ನೋಡೋಣ ಅಣ್ಣಾಜಿ, ಅಮೋಘ ಅಣ್ಣಾಜಿ, ಸಾಧ್ಯ ಆದ್ರೆ ಹೋಗ್ತೀವ್ರಿ, ಇಲ್ಲಕಂದ್ರೆ ಇಲ್ರಿ. ಯಾಕಂದ್ರೆ ಈಗ ಪೌಣೆ ನಾಲ್ಕು ಆಗಕ್ ಬಂದತ್ರಿ, ಇನ್ನ ಬೆಳಗಾವ್ದಾಗ ಇದೀವಿ ನಾವು.
ನಮ್ಮ ಗುರಿ ಇರೋದು ನಮ್ಮ ಗುರಿ ಬೆಳಗಾವ್ ಆದತ್ತಿಲ್ಲ ಅವ್ರಿಗೆ.
ನಮ್ ಟಾರ್ಗೆಟ್ ಇರುದ ನಾವು ಮೇನ್ ನಂದಗಡಕ್ ಹೊಂಟದ್ವಿ. ನಂದಗಡ ಮುಗಿಸ್ಕೊಂಡ್ ಮುಂದಿನ ಪ್ಲಾನ.
ಹಾ, ಮೊದಲು ಟಾರ್ಗೆಟ್, ಮೊದಲು ಮಾತಂದ್ರೆ ಒಂದೇ ಮಾತು ನಮ್ಮ.
ಮೊದಲ ಟಾರ್ಗೆಟ್ ನಂದಗಡ ಐತಿ, ಅದನ್ನ ಮುಗಿಸ್ಕೊಂಡ ನೋಡ್ರಿ. ಡಿ ಜೆ ಡಿ ಜೆಗಳೆಲ್ಲ ಯಾವ ತಡಿ ಅದಾವ ಇಲ್ಲಿ.
ಸಿಕ್ಕಾಪಟ್ಟೆ ಇದೆಯಣ್ಣ.
ಅದನ್ನ ಮುಗಿಸ್ಕೊಂಡ್ ನಂತರ ಹೇಳ್ತೀರಿ ಬೈ ನಿಮ್ಗೆ ಏನಾಗುತ್ತೆ ಅಂತ. ನಂದಗಡ ಮುಗಿಸ್ಕೊಂಡ್ ಮುಂದಿನ ಪ್ಲಾನ್ ರೀ. ಹೋಗ್ಬೇಕನ್ನೋ ಆಸೆ ಐತಿ, ಬಟ್ ಏನಾಗತ್ತೆ ಗೊತ್ತಿಲ್ಲ. ಬಟ್ ನಮಗ್ ಎಷ್ಟು ಸಾಧ್ಯ ಆಕತಿ, ಎಲ್ಲಿ ಟ್ರಾಫಿಕ್ ಐತಿ, ಎಲ್ಲಿ ಜಾಮರ್ ಯೂಸ್ ಮಾಡ್ಯಾರು, ಎಲ್ಲಿ ಜನಸಂಖ್ಯೆ ಜಾಸ್ತಿ ಐತಿ, ಲೈವ್ ಯಾವಾಗ ಕಟ್ ಆಗತ್ತೆ ಹೇಳಕ್ ಬರಂಗಿಲ್ಲ.
ಫೋರ್ಟಿ ಕಿಲೋಮೀಟರ್ ನನಗೆ ಫೋರ್ಟಿ ಕಿಲೋಮೀಟರ್ ಅಣ್ಣ.
ಸಾಧ್ಯ ಆದಷ್ಟು ಲೈವ್ ಹೋಗ್ತೀನಿ ಈಗ ಬೆಳಗಾವದಾಗ.
ಹಿಂಗಣ ನಲವತ್ತು ಕಿಲೋಮೀಟರ್ ಅಂತ ನನಗೆ. ನಾಲ್ಕೂವರೆ ಕೊಡ್ರ ಟೈಮ್, ನಾಲ್ಕೂವರೆ ನಾಲ್ಕೂವರೆ ಟೈಮ್ ಕೊಟ್ಬಿಡೋಣ.
ನಾಲ್ಕೂವರೆ ಪೌಣೆ ಐದು ಗಂಟೆ ತನಕ ಲೈವ್ ಬರ್ತೀವಿ. ಮತ್ತೆ ಇವಾಗ ಬೆಳಗಾವಿ ಸಿಟಿ ಮುಗಿದಾಗ ಲೈವ್ ಇರ್ತೀನಿ.
ಹಾಂ, ರೋಡ್ ಈಗ ಹೋತು.
ರೋಡ್ ಬ್ಲಾಕ್ ಆಗಿರ್ತದ್ರಿ, ಹೋಗಕ್ ಆಗಂಗಿಲ್ಲ ಇಲ್ಲಿ.
ಹಾಂ, ನಂದಗಡ ರೋಡ್ ಯಾಕಡ್ರಿ? ನಂದಗಡ ನಂದಗಡ
ನಂದಗಡ ರೋಡನ ನಂದಗಡ ರೋಡನ ಈ ಚೆನ್ನಮ್ಮ ಕಡೆಯಿಂದ ಹೋಗ್ಬೇಕು.
ಇಲ್ಲಿ ಮ್ಯಾಪ್ ನೋಡಿ ಬರ್ರಿ.
ಖಾನಾಪುರ ರೋಡ.
ಹಾಂ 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 ಹಾಂ
ಈ ಖಾನಾಪುರ ರೋಡ್ ಹೋಗ್ಬೇಕಾದ್ರ ಫುಲ್ ಎಲ್ಲ ರಶ್ ಇರ್ತೈತಿ.
ಎಲ್ಲ ಚೆನ್ನಮ್ಮ ಫುಲ್
ಇಲ್ಲಿ ಲೆಫ್ಟ್ ಐತ್ಲ ನಾನು
ನಾವು ಹಿಂಗ್ ಬೈಪಾಸ್ ಎಲ್ಲಿ ಹೋಗಕ್ ಬರ್ತದ್ರಿ?
ಬೈಪಾಸ್ ಹವೆ ಮೇಲಿಂದ ಹೋಗ್ಬೇಕು.
ಖಾನಾಪುರ ಐತ್ಲ ನಾ ಲೆಫ್ಟ್ ಸಣ್ಣ ಇಲ್ಲ ಇಲ್ಲಿ ಇಲ್ಲಿ
ಹಾಂ, ಇದ್ರ ಮೇಲೆ ಹೋಗ್ಬೇಕಣ್ಣ.
ನಲವತ್ತೈದು ಕಿಲೋಮೀಟ್ರ್.
ಹವೆ ಮೇಲಿಂದ
ಯಾ
ಯಡಿಯೂರಪ್ಪ ಮಾರ್ಗದಿಂದ ಹೋಗ್ಬೇಕು.
ಹಲ್ಗ
ಇನ್ನ ಅಲಗಾನ
ಇಲ್ಲಿ ಬರ್ಬೇಕು ನೋಡ ಮ್ಯಾಪಣ. ಇಲ್ಲೆಲ್ಲ ಮುಂದೆ ಲೆಫ್ಟ್ ಅಲ್ಲೇ ಐತೆ, ಮುಂದೆ ಹೋಗೋದು.
ಬ್ರಿಡ್ಜ್ ಬ್ರಿಡ್ಜ್ ಹತ್ತಿದ್ರೆ ಸೀದಾ ಅಲಗಾನ.
ಅಲ್ಲೇ ಟ್ರಾಫಿಕ್ ಇಲ್ಲ, ಏನಿಲ್ಲ, ತೊಂದರೆ ಇಲ್ಲ.
ಟ್ರಾಫಿಕ್ ಇಲ್ಲ.
ನಾವು ಸ್ವಲ್ಪ ಸುತ್ತಾದ್ರು ಅಲ್ಲಿ ಬೈಪಾಸ್ ಹೋಗುವಂಗ ರೂಟ್ ಹೇಳ್ರಿ.
ಹಿಂಗೆ ಹೋದ್ರೆ ತ್ರಾಸ ಆಗತ್ತೆ.
ಬೈಪಾಸ್ ಅಂದ್ರೆ ಈಗ ಹೋಗ್ಬೇಕಣ್ಣ. ಅಲ್ಲಿ ಮತ್ತೆ ಮತ್ತೆ ಪಿರಿನೋಡಿಗೆ ಮತ್ತೆ ಅಲ್ಲಿ ಗರ್ದಿ.
ಈ ಚೆನ್ನಮ್ಮ ಸರ್ಕಲ್ ಹೋದ್ರ ನಮ್ಗೆ ಗಾಡಿನೇ ಇದನ್ನ ಹೋಗಂಗಿಲ್ಲ ಹೊರಗಡೆ ರೀ.
ಏನಣ್ಣ, ಅಲ್ಲಿ ಗರ್ದಿ ಐತಿ ಪಿರಿನೋಡಿ.
ಅಲ್ಲಿ ಗಾಡಿ ಹೋಗಂಗಲ್ಲ ನಮ್ಮ.
ಅಲ್ಲಿ ಪಿರಿನೋಡಿ ಗರ್ದಿ ಭಾಳ.
ಈಗ ನಾವು ಹೋಗೋದು ಹಲಗಿ ಮೇಲೆ ಹೋದ ಸರಿ ಚಲೋ ಐತಲ್ರಿ ಹಲಗ.
ಅಲಗಾ ಮೇಲಿಂದ ಯಡಿಯೂರಪ್ಪ ಮಾರ್ಕೆಟ್ ಹೋಗ್ಬೇಕು.
Okay sir.
Okay okay thanks ಅಣ್ಣ.
ಇರ್ಲಿ ಇಲ್ರಿ, ಬಡ್ರಿ, ನಮ್ಮ ಗಾಡಿದ ಯಾರು ಏನು ತೊಂದರೆ ಇಲ್ಲ.
ಅದ್ರ ಅಲ್ಲಿ ಸರಿಯಾಗಿ ಮತ್ತೆ ಜಾಸ್ತಿ ಆದ್ರೆ ಐದು ಕಿಲೋಮೀಟರ್.
ಹ್ಮ್
ಯಾಕೆ ಹೇಳು? ಬೈಪಾಸ್ ಇರುವ ಕಾರಣ ನಾವು ಹತ್ತು ಕಿಲೋಮೀಟರ್ ಸುತ್ತ ಹೊಡಿಬೇಕು ಈಗ.
ಹತ್ತು ಕಿಲೋಮೀಟರ್ ನೋಡ್ರಿ.
ಹತ್ತು ಕಿಲೋಮೀಟರ್ ಉಲ್ಟಾ
ಬೆಳಗಾವಿ ಸಿಟಿ ಎಲ್ಲ ಫುಲ್ ರಶ್ ಐತಿ. ಸಿಟಿ ಒಳಗೆ ಏನಕ್ಕ ಹೋಗಂಗಿಲ್ಲ ನಾವ. ಸಿಟಿ ಒಳಗೆ ಹೋದ್ರ ಚೆನ್ನಮ್ಮ ಸರ್ಕಲ್ ಅಂತ ಆದ ಖಾನಾಪುರ ರೋಡ್ ಹೋಗ್ಬೇಕು.
ಅಲ್ಲಿ ಬ್ಲಾಕ್ ಆಗತ್ತೆ.
ಚೆನ್ನಮ್ಮ ಸರ್ಕಲ್ನಾಗ ಮನುಷ್ಯರ್ಗೆ ಹೋಗಾಕ ದಾರಿ ಇರಲ್ಲ, ಇನ್ ನಮಗೆ ಎಲ್ಲಿ ಗಾಡಿ ತಗೊಂಡ್ ಹೋಗಂಗಿಲ್ಲ ನಾವ. ಆದ ಕಾರಣ ನಮ್ಗೆ ಹೋಗಲ್ಲ, ಒಂದ್ ಐದ್ ಹತ್ತು ಕಿಲೋಮೀಟರ್ ಜಾಸ್ತಿ ಆಕತಿ. ಆದ ಕಾರಣ ನಾವು ಬೈಪಾಸ್ ಇಂದ ಬೆಳಗಾವದಾಗ ಬೈಪಾಸ್ ಇಂದ ಮತ್ತ್ ಖಾನಾಪುರ ರೋಡ್ ಬರ್ತೀವಿ. ದಯವಿಟ್ಟು ಎಲ್ಲಾರು ಸಹಕರಿಸಬೇಕಾಗಿ ವಿನಂತಿ.
ಆ road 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 ನಮ್ಮ ಕರ್ನಾಟಕ ಬಿಡ್ಸಾಗತ್ತೆ ಎಲ್ಲೆಲ್ಲಿ.
ಆಲ್ ಓವರ್ ಕರ್ನಾಟಕದ ಹೈಯೆಸ್ಟ್ ಇಲ್ಲಿ ನಡೀತದೆ. ಬೆಂಗಳೂರಾಗ ಇಷ್ಟು ಅದ್ದೂರಿಯಾಗಿ ನಡೆಯಂಗಿಲ್ಲ.
ಬೆಳಗಾವ್
ಹಾ, ಹೈಯೆಸ್ಟ್ ಬೆಳಗಾವ್
ಲೈವ್ ಇದಾರ, ಲೈವ್ ಇರ್ಬೇಕು, ಇರ್ತಾರ.
ಬೆಳಗಾವ್ ಹೈಯೆಸ್ಟ್ ಕರ್ನಾಟಕ ರಾಜ್ಯೋತ್ಸವ ಗ್ರ್ಯಾಂಡ್ ಆಗಿ ನಡೀತದೆ
ನಿಮ್ ನಿಮ್ಮ ಅನಿಸಿಕೆಗಳ ಕಮೆಂಟ್ ತಿಳಿಸುತ್ತೀವಿ ಅವ್ರಿಗೆ ನಾವು.
ನೋಡ್ರಿ. ಎಲ್ಲಾ ನಮ್ಮ ಅಭಿಮಾನಿಗಳು ಏಯ್ಟಿ ಸೆವೆನ್ ಜನ ಲೈವ್ ಇದಿರಿ. ಯಾರ್ಯಾರು ಯಾವ ಯಾವ ಊರಿಂದ ನೋಡತ್ತಾರಿ, ಎಲ್ಲಾ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಅಣ್ಣಾಜಿ ಸೌಂಡ್ ಐತಿ, ನಾವ್ ಹೋಗೋ ಸ್ಪೀಡಿಗೆ ಜಾಸ್ತಿ ಗಾಳಿ ಬರೋದ್ರಿಂದ ಸೌಂಡ್ ಬರುವಂತ.
ಇದು ಕ್ಲಿಪ್ ಹಾಕೋದು, ಮೈಕ್ ಕ್ಲಿಪ್ ಹಾಕೋದು, ಮೈಕ್ ಕ್ಲಿಪ್ ಹಾಕೋದು
ನಾವ್ ಈಗ ಮೈಕ್ ಮೈಕ್ ಕ್ಲಿಪ್ ಹಾಕೊಂಡಿಲ್ಲ, ಓನ್ಲಿ ಡೈರೆಕ್ಟ್ ಮೊಬೈಲ್ ಮೊಬೈಲ್ ನಿಂತ್ರನ ಲೈವ್ ಬಂದಿವಿ.
ಎಲ್ಲ ಬ್ಯಾಗ್. ಹಾ,
ಹೀಗಾಗಿ ನಿಮ್ಗೆ ಸೌಂಡ್ ಸ್ವಲ್ಪ ಕಡಿಮೆ ಕೇಳತೈತಿ, ಅಡ್ಜಸ್ಟ್ ಆಗ್ರಿ.
ಅಡ್ಜಸ್ಟ್ ಆಗ್ರಿ.
ಸೌಂಡ್ ಅಂದ್ರ ಮ್ಯೂಟ್ ತಗದನ್ರಿ ಅಣ್ಣಾಜಿ, ಎಲ್ಲಾರು ಸಹಕರಿಸ್ಬೇಕಾಗಿ ವಿನಂತಿ. ಒನ್ ಟ್ವೆಂಟಿ ನೈನ್ ಜನ ಲೈವ್ ಬಂದ್ರಿ. ಇದು ನಾವು ಬಂದಿದ್ದ ಈಗ ನಂದಗಡ ಹೊಂಟೀವಿ, ಬಟ್ ಬೆಳಗಾವಿ ಎಂಟ್ರೆನ್ಸ್ ಆಗೈತಿ. ಕರ್ನಾಟಕ ರಾಜ್ಯೋತ್ಸವದ ಉದ್ಘಾಟನೆ ಅಥವಾ ಆಚರಣೆ ಎಷ್ಟ್ ಎಷ್ಟ್ ಅದ್ದೂರಿ ಆಗೈತಿ ಅನ್ನೋದು ಬೆಳಗಾವದೊಳಗ ನಾನ್ ಲೈವ್ ಬಂದ್ ತೋರ್ಸತ್ತೀನಿ.
ಬೈಪಾಸ್ ಬತ್ ಬೈಪಾಸ್ ಇದೆ.
ನನಗೆ ಎಷ್ಟ್ ಸಾಧ್ಯ ಐತಿ ಅಷ್ಟ ಲೈವ್ ತೋರಿಸ್ತೀನಿ.
ಹಾ, ಬೆಳಗಾವ್ ಮಾತಾಡ್ರಿ, ಬೆಳಗಾವ್ ಮಾತಾಡ್ರಿ, ಬೆಳಗಾವ್ ಬೆಳಗಾವ್.
ಬೆಳಗಾವಿ ಎಂಟ್ರೆನ್ಸ್ ಆಗೈತ್ರಿ ಈಗ.
ಇದ ರೋಡ ನಾವು ಹೋಗೋದು ಈಗ.
ಹಾ
ಲೆಫ್ಟ್ ಲೆಫ್ಟ್ ಅಬ ಬಸ್ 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 ತೋರ್ಸದ ಅಲ್ಲಿ ಬಸ್ ಹೋಯ್ತು ಗಾಡಿ ಓವರ್ಟೇಕ್ ಮಾಡ್ತಾನ.
ಹಾ
ಅಲ್ಲಿ ನೋಡ್ರಿ, ಚಂದ ಮಾಡ್ಸ್ಯಾರ ನಮ್ಮ ಬಸ್ಗಳು ಅಂತ ಹೇಳೋದು. ಐದು ಐದು ತೋರ್ಸೋ ಬಸ್.
ನೋಡ್ರಿ, ಎಲ್ಲ ಇಲ್ಲೇ ಹೊರಗಡೆನ ಇನ್ನ ಎಂಟ್ರೆನ್ಸ್ ಇಷ್ಟೆಲ್ಲ ರಶ್ ಐತಿ ಇದ. ಇನ್ ಚೆನ್ನಮ್ಮ ಸರ್ಕಲ್ ಆದ್ರ ನಮ್ ಗತಿ ಅಯ್ಯೋ ಅಯ್ಯೋ ಶಿವನೇ ಶಂಭೋಲಿಂಗ.
ಅಣ್ಣ, ನಂದಗಡ ಸೀದಾ ರೀ, ನಂದಗಡ ಸೀದಾ, ನಂದಗಡ ಸೀದಾ ರೀ.
हा
ನಂದಗಡ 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 ಹಾಕೊಂತೀವಿ.
दादा असं जा, सरळ जा दादा.
Thank you ಅಣ್ಣ. ಅಣ್ಣ ಎಷ್ಟು ಅಣ್ಣ?
ಬೈ
ನಂದ ನಂದಗಡ ನಂದಗಡ್ ನಂದಗಡ್ ರೋಡ್
ಬೈಪಾಸ್ಲೇ ಹೋಗ್ಬೇಕ್ರಿ ಈಗ.
ಅಲ್ಲಿ ಒಳಗೆ ರಶ್ ಇರುತ್ತೆ ಭಾಳ ರೀ. ಈಗ ಬರ್ಬೇಕು ಏನು ಮ್ಯಾಪನ three fifty M M N H forty eight ಇದನ್ರಿ ರೋಡ್ ಅಂತ ಕೇಳಿದ ಇನ್ನು ಡೈರೆಕ್ಟ್ ಇದಕ್ಕನ ನಲ್ವತ್ತಕ್ಕೆ ನಾಲ್ಕು ಕಿಲೋಮೀಟ್ರ್. ಅಯ್ಯೋ ಯಪ್ಪೋ, ರೋಡ್ ರಶ್ ಇರಬಾರ್ದು ದೇವ್ರ, ಗಾಡಿ ಹೊಡಿಯಕ್ ಆಗವಲ್ದು,
ಏ ರೋಡ್ ಫುಲ್ ರಶ್ ಐತ್ರಿ.
ಕೆಲಸ ಆಗಲ್ಲ ಡೈರೆಕ್ಟ್.
ಈಗ ಬರ್ಬೇಕಾದ್ರ ಎಲ್ಲಿದಿಂದ ನೋಡ್ರಿ, ನಾವು ಗೋಕಾಕದಿಂದ ಫುಲ್ ರೋಡ್ ರಶ್ ಐತಿ.
ಅಣ್ಣ ಎಂಟ್ರಂತ್ರ ರಶ್ ಆಗಲ್ಲ, ಮತ್ತೆ ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ಮಂದಿ ಒಂದೊಂದ್ ಕಡೆ ಇರುತ್ತೆ ಎಲ್ಲ.
ಹಾ
welcome to Belagavi city ಅನ್ನೋದೇನು
ಅಮೋಘ್ ಸರ ಈಗ ಸೌಂಡ್ ಬರತೈತೇನ್ರಿ? ನಮ್ಮ ಅಮೋಘ್ ಇಂಗ್ಲೇಶ್ವರ್ ಕೂಡ ನಮ್ಮ ಆತ್ಮೀಯ ಫ್ರೆಂಡು, ನಮ್ಮ ಆತ್ಮೀಯ ಸಹೋದರ, ಖ್ಯಾತ ಯೂಟ್ಯೂಬರ್ ಕೂಡ ಅವರು.
ಖ್ಯಾತ ಯೂಟ್ಯೂಬರ್ ಆರ್ ಎಚ್ ಅಫಿಷಿಯಲ್ ಮಾವ.
ನಮ್ ಜೊತೆ ಗಾಡಿ ಹೊಡ್ಯಾತಾರಲ್ಲ ಅವ್ರು ಆರ್ ಆರ್ ಎಚ್ ಒಂದ್ ಲಕ್ಷ ನಲ್ವತ್ ಸಾವಿರ ಸಬ್ಸ್ಕ್ರೈಬ್ ಐತೆ ಅವ್ರದ್ದು. ಹತ್ತತ್ರ ಹತ್ತತ್ರ ಅಲ್ಲ, ಆಲ್ರೆಡಿ ಕಂಪ್ಲೀಟ್ ಆಗೈತ್ರಿ ಈಗ.
ಅಣ್ಣ ಇಲ್ಲಿ ನಂದಗಡ ಹೋಗ್ಬೇಕು, ನಂದಗಡ ಅವ್ರ ಅವರ ಬರ್ತಾರ. ಅಪ್ಪಾಜಿ ಅಣ್ಣ ಅಣ್ಣ ನಂದಗಡ ರೋಡ್ ನಮ್ಗೆ ಹೆಲ್ಪ್ ಮಾಡಿ.
ಅಣ್ಣಾಜಿ
ನಂದಗಡ ರೋಡ್
ಇದ ಹೋಗ್ರಿ, ಏ ಬೈಪಾಸ್ ಹೋಗ್ರಿ, ಬೈಪಾಸ್ ಸೀದಾ ಇದ ರೋಡ್ದಾಗ ಹೋಗ್ರಿ, ತಡ ಮುಂದ್ ಹೋಗ್ಕತ್ತ ಮುಂದೆ ಬೆಳಗಾವ್ ಹೋಗ್ರಿ.
ಹಿಂಗ ಹೋಗ್ರಿ, ಹಿಂಗ್ ಬಾ ಮ್ಯಾಲ ಬ್ಯಾಡ್ರಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಬರ್ಲಿ, ಅಲ್ಲಿ ಕ್ರಾಸಿಂಗ್ ಮಾಡ್ಕೊಂಡು ಹೋಗ್ಬೇಕಲ್ರಿ. ಇಲ್ಲಿ ತಿಳ್ಕೋಡಿ ಮೇಲೆ ನೋಡಿ, ತಿಳ್ಕೋಡಿ ಮೇಲೆ
ವಿನಾಯಕ್ ಅಣ್ಣಾಜಿ yellow colour and red colour
ದೊಡ್ಡ ಬರ್ತೈತ್ರಿ ಲಾಸ್ಟ್ಗೆ
ಫೈನಲ್ ರೀ.
heart symbol ಕಳ್ಸಿರಿ, thank you so much.
ಜಮಾ ಬೆಳಗಾವ್
ಹೌದ್ರಿ? ಇಲ್ಲಿ ಅಂದ್ರೆ ಒಳಗೆ ಭಾಳ ರಶ್ ಐತ್ರಿ,
ಎಲ್ಲ ಎಲ್ಲ ಒಳಗೆ ಎಲ್ಲ ರಶ್ ಬಂದ್ ಮಾಡಿದ್ರಿ, ಎಲ್ಲ
ಈ ಒಳಗೂ ರಶ್ ಐತ್ರಿ ಪೂರಾ.
ಎಲ್ಲ ಬಂದ್ ಮಾಡಿದಾರ.
ಮುಂದೆ ಐತ್ರಿ.
ನೋಡ್ರಿ ಯಾರ್ಯಾರು ಲೈವ್ ಇದ್ದೀರಿ ದಯವಿಟ್ಟು ಯಾವ ಯಾವ ಊರಿಂದ ಲೈವ್ ನೋಡತ್ತಾರ ಅನ್ನೋದ ನಮ್ಗೆ ಸ್ವಲ್ಪ ಅಪ್ಡೇಟ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡ್ರಿ.
ಒಂದ ಕಮೆಂಟ್, ಒಂದೇ ಒಂದು ಕಮೆಂಟ್.
ಜಸ್ಟ್ ಒಂದು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.
ರಮೇಶ್ ಹಸು ಗಾಡಿ ಹೊಡ್ಲತ್ತಾರ. ಬನ್ನಿ ಬನ್ನಿ ಜನರೇ.
Ballari Bijapur D S Naik farm Ballari. Sunil Sunil ಸವ ಇದೇನ್ರಿ ಒಂದ್ ನಿಮಿಷ. ಸೌದಾಗರ್ ಬಿಜಾಪುರ್ ಸೂರಜಿಕಾ ಕೇಶವನ ಅಂತ ಮೆಸೇಜ್ ಮಾಡ್ಯಾರಿ. ಸೌದಾಗರ್ ಬಿಜಾಪುರ್ ಅಂತ ಹೇಳಿ ಮೆಸೇಜ್ ಮಾಡ್ಯಾರಿ.
ಹಾಂ, ಮತ್ತೆ ಡೌನ್ ಬರ್ಬೇಕು, ಡೌನ್ ಡೌನ್ ಬರ್ಬೇಕು ಇಲ್ಲಿ.
ಎಲ್ಲರಿಗೂ ನಮ್ಮ KESHAV SAVALAGI YouTube channel ವತಿಯಿಂದ
ಅಣ್ಣ ಒನ್ ತರ್ಟಿ ಅಣ್ಣ, ಒನ್ ಟ್ವೆಂಟಿ ಮೀಟ್ರಲ್ಲಿ ಇಲ್ಲ ಕೆಳಗೆ ಡೌನ್ ಬೈಪಾಸ್ ಬರ್ಬೇಕು ಒಳಗಲ್ಲಿ.
ಒಂದು ಓ ಸೂರಜ್ ಅಣ್ಣಾಜಿ, ನೀವು ಸಾವಳಗಿ ಅವ್ರ? ನಾವ್ರಿ
ಯಾವ ಸೊಳಗೆ ಕೇಳ್ರಿ, ಮೂರು ಸೊಳಗೆ ಸೊಳಗೆ ಕೇಳ್ರಿ.
ಅಣ್ಣಾಜಿ, ಯಾವ ಸಾವಳಗಿ? ಜಮಖಂಡಿ ತಾಲೂಕು ಸಾವಳಗಿರಿ ಅಥವಾ ಯಾವ ಸಾವಳಗಿ ಹೇಳ್ರಿ ನಮಗೆ.
ಏನು ದೇವ್ ದೇವ್ರ ಇಬ್ರಿಗೆ
ನಂದು ಜಮಖಂಡಿ ತಾಲೂಕ ತುಂಗಳ ಸಾವಳಗಿರಿ.
ದೇವ್ರ ಇಬ್ರಿಗೆ ಕೇಳ ಅಣ್ಣ. ಅಣ್ಣ ನಂದಗಡ ನೋಡು, ನಂದಗಡ
ಬೈಪಾಸ್ ಬೈಪಾಸ್ ಬೈ.
ಬೈಪಾಸ್ ಹೋಗ್ಬೇಕ್ರಿ ಅಣ್ಣ, ಸ್ವಲ್ಪ ರಶ್.
ಯಾವ
ರಾಯಣ್ಣ ನಂದಗಡ ರೀ, ರಾಯಣ್ಣ ನಂದಗಡ ರೀ, ರಾಯಣ್ಣ ನಂದಗಡ, ನಂದಗಡ ರಾಯಣ್ಣ ನಂದಗಡ.
ನಂದಗಡ ನಂದಗಡ ನೀವು ನನ್ಗೆ ಯಾಕೆ ಕೊಡ್ಸತ್ತೀರಿ ಸರ?
ಏ ಇಲ್ರಿ, ಲೈವ್ ಅದ ನೋಡ್ರಿ ನಾ.
ಇಲ್ಲೇ ಒಂದ್ ಕೆಲಸ ಮಾಡ್ರಿ ನೀವು.
ಏ ಲೈವ್ ಐತ್ರಿ ಸರ.
ಈಗ ನಿಮ್ಗೆ ಚೆನ್ನಮ್ಮ ಸರ್ಕಲ್ನು ಪ್ಯಾಕ್.
ಹಾಂ
ಹಾಂ ಹೌದು ಹೌದು, ಅದೊಂದು ಸ್ವಲ್ಪ
ನಂದಗಡ ಅಂದ್ರೆ ನೀವು ಖಾನಾಪುರ ರೋಡ್ ಹೋಗ್ಬೇಕು.
ನೋಡ್ಬೇಕು, ಈಗ ನೀವು ನೋಡ್ಬಿಡ್ರಿ ಮತ್ತೆ
ಇಲ್ಲ, ನಾ ಹೇಳ್ದೆ ನಂದಗಡ ನಿಮ್ಗೆ ಹೆಂಗ್ ಹೋಗೋದು? ಸಿಟ್ಯಾಗೆಲ್ಲ ಬ್ಲಾಕ್ ಐತಿ.
ಹಾಂ
ಸಿ ಬಿ ಟಿ ಬಸ್ ಸ್ಟ್ಯಾಂಡ್ ಗೊತ್ತೈತಿ ನಿಮ್ಗೆ? ಸಿ ಬಿ ಟಿ ಹಿಂಗ್ ಹೋಗ್ರಿ ತಡ್ರಿ, ಹಿಂಗ್ ಹೋಗ್ರಿ.
ಹಾಂ
ಹಾಂ ರೀ,
ಸಿ ಬಿ ಟಿ ರೋಡ್ ಐತಿ, C B T central bus stand ಐತಿ.
ಹಾಂ
ಅಲ್ಲಿಂದ ಕೆಳಗ್ ಹೋಗ್ಬೇಕು. ಯಾರು ಕೇಳ ಹೋಗ್ರಿ ನೀವು.
ಎಲ್ಲಿ ಬರ್ತಾರಲ್ರಿ?
ಇದು ಭಾಳ ರೋಡ್ ಅದಾವ ಅಲ್ಲಿ, ಯಾರು ಕೇಳ್ರಿ. ನಮ್ ಖಾನಾಪುರ ಹಾ
ಲೊಕೇಶನ್ ಕೊಟ್ಟು ಹೋದ್ರೆ ಕರೆಕ್ಟ್ ಹೋಗತ್ತೇನ್ರಿ? ಲೊಕೇಶನ್ ಕೊಟ್ಟು ಹೋದ್ರೆ ಕರೆಕ್ಟ್ ಹೋಗತ್ರಿ.
ಆತ್ರಲ್ಲ ಲೊಕೇಶನ್
ಇಲ್ಲ ಅವೇ ಹೇಳ್ತಾರೆ ಸರ್. ಈಗ ನೋಡ್ರಿ, ಹೇಳೇನ್ರಿ ನಿಮಗೆ ಮ್ಯಾಪ್ ಇಲ್ಲಿಂದ ಜಿಬಿಟ್ ರೋಡ್ ಅದು.
ತೆಗೀರಿ ಸ್ವಲ್ಪ ಮೊಬೈಲ್.
ಈ ಜಿಯೋ ಹೆಲ್ಪ್ ಲೈನ್ ಅಲ್ಲಿ ಚಲೋ ಐತ್ರಿ.
ಚಲೋ ಐತಲ್ಲ ಲೊಕೇಶನ್ ಇದು?
ರೋಡ್ ನೋಡ್ರಿ ಈಗ ಇಲ್ಲೇ ಒಳಗೆ ಆದ್ರಿ, ಇಲ್ಲೇ ಇಲ್ಲಿ ಒಳಗೆ ರೂಟ್ ಇಡ್ತವ್ರಿ, ರೂಟ್ ರೂಟ್ ಇಡ್ತವ್ರಿ. ಸ್ವಲ್ಪ ಹೇಳ್ಬಿಡ್ರಿ, ಹೆಲ್ಪ್ ಆಗುತ್ತೆ. ಹಾಂ ಇದು ಕರೆಕ್ಟ್ ರೀ. ಈಗ ಇದೇ ರೀ ಬಚ್ಚಿ ರೋಡ್ ಅಂತ ಐ ನಿಮ್ಗೆ ಗೊತ್ತಾಗಲ್ರಿ
ಅಲ್ಲಿ ರಾಯಚೂರ್ ಹೈವೇ ತೋರ್ಸತ್ತಿಲ್ಲ. ಹಿಂಗ್ ಹಿಂಗ್ ಎಲ್ಲಿಂದ ಬಂದ್ರಿ ನೀವು?
ಅಣ್ಣಾಜಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ.
ಖಾನಾಪುರ್ ನೋಡ್ರಿ ಈಗ ಸದಾ ನೀರು ರೀಸೆಂಟ್ they ದೇಸ ದೇಸಾರು ದೇಸಾರು ಎಲ್ಲೂರು ಖಾನಾಪುರ.
ಅಲ್ಲಿ ಗೊಬ್ಬ ಸೂರಜ್ ಅಲ್ಲೂಪ ಅಂತೇಳಿ ಹಾಕ್ಯಾರಿ. ಗೊಬ್ಬರ ಗೋಡೌನ, ರೇಷನ್ ಅಂಗಡಿ, ವಾಸಿಮ.
ಅದ ಅಣ್ಣ, ಇದ್ ಭಾಳ ದೂರ ಐತಿ, ಇದ್ ಬ್ಯಾಡ. ಇದು ದೇಶೂರ್ ಹೇಳ್ಬಿಡ್ರಿ ನೀವು.
ಅಂದ್ರ ನಿಮ್ಮ ಮೇಲ ಅಥವಾ
ಹಾಂ
ಮ್ಯಾಪ್ ನಿಮ್ ತೋರಸ್ರ ಮ್ಯಾಪ್ಲೆ ಹೋಗ್ರಿ.
ನಿಮ್ಮ ಯೂಟ್ಯೂಬ್ ಯಾರ ಹೆಸರಲ್ಲಿ ಇರ್ತೈತಿ ಅಲ್ಲಿ ಸೂರಜ್
ಹಾಂ ರೀ
ನಾ ಏನ ಹಿಂಗ್ ಹೋಗ್ರಿ ನೀವು.
ಅಷ್ಟ ತೋರಿಸ ನನಗ. ಹೆಸರು ಏನು ಗೊತ್ತಾಗಲ್ಲಣ್ಣ, ನಿಮ್ಮ ಫೋಟೋನು ಬೇರೆ ಐತಿ, ಅದಕ್ಕೆ
ಹಿಂಗ ಸ್ವಲ್ಪ ರೈಟ್, ಸ್ಟ್ರೇಟ್ ಲೆಫ್ಟ್.
ಹಾಂ ಹಾಂ ರೀ
ದಯವಿಟ್ಟು ಕ್ಷಮಿಸ್ರಿ.
ಕಿಲ್ಲಾ ತಲಾವ್ ಐತ್ಲ, ಗೊತ್ತೈತ್ ಕಿಲ್ಲಾ ತಲಾವ್?
ಹಾಂ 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 ರೀ.
ರಮೇಶ್ ಡೊಳ್ಳಿ, ಡೋನಿ ಡೋನಿ ಸಾರಿ ಡೋನಿ
ಈಗ ಈಗ ಇಲ್ಲೇದ ಎಲ್ಲ ಹೆಂಗ್ ಹೆಂಗ್ ಬಂದ್ರಿ ನೀವು?
ನಾವು ಜಮಖಂಡಿ ರೀ.
ಸುಣದೋಳಿ.
ಈಗ ಈಗ ಹೈವೇಲೆ ಬಂದ್ರಿ ನೀವು?
ಅಲ್ಲಿ ಅಲ್ಲಿ ಒಳಗೆ ರಶ್ ಐತೆ, ಹೋಗ್ಬಾರ್ದು ಅಣ್ಣ.
ಹಾಂ,
ಫುಲ್ ಟಾರ್ ಕಾದಾವ, ಹೆಂಗೆ ಮಾಡೋದು ಬಿಡ್ಲ ಹೇಳ ಬೇಡ ಬಿಡೋದು.
ನೀರ್ನ್ಯಾಗ ಹೋಗೈತಿ ಏನ?
ಫುಲ್ ಕತ್ತಲೆ.
ನೋಡ್ರಿ.
ಇಲ್ಲಿ ಇಡಂಗಿಲ್ಲ ಇದು.
ಓ ಡ್ರೈವರ ನೀ ನನ್ನ ಲವರ. ರಮೇಶ್ ಧೋನಿ ಬೆಂಕಿ ಸಿಂಬಲ್ ಕಳಿಸಿರಿ, thank you so much.
wrong route ಅದನ, ರಾಂಗ್ Route ಬಂದಿವಿ ನಾವು, ರಾಂಗ್ ರೂಟ್ ಬಂದಿವಿ, ರಾಂಗ್ ರೂಟ್ ಬಂದಿವಿ.
ನೋಡ್ರಿ, ಏ ರಾಂಗ್ ಇಲ್ಲ, ಹೊಂಟಾವ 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 ಗಾಡಿ ಅವ್ರ ರಾಂಗ್ ರೂಟ್ ಹೊಂಟಾರು, ಒನ್ ವೇ ಇಲ್ಲ.
ಇಲ್ಲ ಹಂಗಿಲ್ಲ, ಒನ್ ವೇ ಮಾಡಲ್ ಬಿಡೋರು.
ಅಲ್ಲಲ್ರಿ, ನಮ್ ನಮ್ಮ ಅಪೋಸಿಟ್ ಗಾಡಿ ಹೊಂಟಾವಲ್ಲಲ್ರಿ ಮುಂದೆ. ಒನ್ ವೇದಾಗ ಹೋದ್ರ ನಮ್ಗೆ ಪ್ರಾಬ್ಲಮ್. ನೋಡ್ರಿ, ನಾವ್ ಇನ್ನ ಬೆಳಗಾವಿ ಎಂಟ್ರೆನ್ಸ್ ಅದೀವಿ, ಈ ತಾರಿ ಗಾಡಿ ಟ್ರಾಫಿಕ್ ಇಲ್ಲಿ. ಇನ್ ಚೆನ್ನಮ್ಮ ಸರ್ಕಲ್ಗೆ ಹೋದ್ರ ಗಾಡಿ ಎಲ್ಲ ನಾವು ಬರಂಗಿಲ್ರಿ ಅಲ್ಲಿ ಹೊರಗಿಂದ.
ಬ್ಯಾಕ್ ಬ್ಯಾಕ್ ಕ್ಯಾಮ್ರಾ ನೋಡಿ, ಬ್ಯಾಕ್ ಕ್ಯಾಮ್ರಾ.
ಬ್ಯಾಕ್ ಕ್ಯಾಮ್ರಾ ಐತ್ರಿ.
ಮತ್ತೆ ಹಿಂಗೆ ಉಲ್ಟಾನ ಬರ್ಬೇಕು ಅಲ್ಲೇ ಈಗ.
ಅನಾಜಿ ವಾಸಿಮ್ ಅನಾಜಿ ಬೈಕ್ ಮ್ಯಾಗ ಬರಾತೀವ್ರಿ, ಏನೋ ಕಷ್ಟಪಟ್ಟು ಹೊಂಟೀವ್ರಿ. ನಾ ನಮ್ಮ ಅಣ್ಣಾಜಿ ಹೊಂಟದ್ವಿ, ರಮೇಶನ ಗದ್ದಾಳದವ್ರ.
ಆ ರೂಟ್ ತಪ್ಪಿ, ರೂಟ್ ತಪ್ಪಿ, ರೂಟ್ ತಪ್ಪಿ ಅಣ್ಣ, ರೂಟ್ ಹಿಂಗೆ ಮಿಸ್ ಆಗ್ಯದ, ರೂಟಿಂಗ್ ಮಿಸ್ ಆಗೈತೆ.
ಹಾ, ರೂಟಿಗೆ ಮಿಸ್ ಐತಿ. ಅಪೋಸಿಟ್ ಹೊಂಟದಿ ನಾವು, ಆ ಕಡೆ ಹೋಗ್ಬೇಕ.
ಹ್ಞೂ,
ಒಂದ್ ನಿಮಿಷ ಒಂದ್ ನಿಮಿಷ, ನಮ್ ನಮ್ ರೂಟ್ ಹಾಕ್ರಿ, ಒನ್ ವೇ ಹಾಕ್ರಿ, ಒಳ್ಳೆ ಬ್ಯಾಕ್ ಹಾಕ್ರಿ ಗಾಡಿ. ಯೂಟರ್ನ್ ಹಾಕ್ರಿ, ಹೇಳ್ತೀನಿ, ಯೂಟರ್ನ್ ಹಾಕ್ರಿ, ನಮ್ಮ ಬೈಕ್ ಹೋಗೈತಿ. ರಾಂಗ್ ರೈಡ್ ರಾಂಗ್ ಹೊಡ್ರಿ, ಹೇಳ್ತೀನಿ ಹೊಡ್ರಿ. ಅಣ್ಣ ಏ ಅಣ್ಣ, ಗಾಡಿ ಉಲ್ಟಾ ನಿಂತೈತಿ ನೋಡಲ್ಲಿ, ರೆಡ್ ಲೈಟ್ ಹಿಂದದ ಅದಕ್ಕೆ.
ಇದು ರೋಡ್ ಹೋಗೋದೈತೆ.
ಬರೀ ಬೆಳಗಾವ್ದಾಗ ಸುತ್ತಾಕತೈತಿ, ನಾವು ಬೇಡ, ಇಲ್ಲೇ ಹೋಗಿ ಹೊಳ್ಳಿ ಬರ್ತೈತಿ ಮಾತ್ರ ರೋಡ್. ಇಲ್ಲೇ ಯೂಟರ್ನ್ ಹಾಕಿ ಹೇಳ್ತೀನಿ ಅಣ್ಣ, ಯೂಟರ್ನ್ ಹಾಕಿ ಗಾಡಿ, ಯೂಟರ್ನ್ ಹಾಕು ಒಟ್ಟ ಗಾಡಿ ಯೂಟರ್ನ್ ಹಾಕಣ ಹೇಳ್ತೀನಿ, ಯೂಟರ್ನ್ ಹಾಕ. ರಾಂಗ್ ರೂಟ್ನಾಗ ಹೋಗ್ಲಾಕ ಬರ್ತೈತಿ, ಏನಾಗಲ್ಲ.
ಹ್ಞೂ, ಹೌದು, ರೋಡ್ ಇದೆ.
ವಿಠಲ್ ಡಿ ಎಮ್, ನೀವು ಹುಷಾರ್ರಿಪ್ಪ. ಓಕೆ ಅಣ್ಣಾಜಿ. ನಮಗಂತಾಗ ಸಿಟ್ಯಾಗ ಬಂದ್ ದಿಕ್ ಸಂಸೋದಾಗೈತಿ, ಎಲ್ಲ ಫುಲ್ ಎಲ್ಲ ಎಲ್ಲ ಕಡೆ ರೋಡ್ ಜಾಮ್ ಆಗಿಬಿಟ್ಟಾವ್ರಿ ಇಲ್ಲಿ. ಹುಷಾರಾಗಿ ಹೊಂಟದ್ರಿ.
ಹೋಗೋ ರೋಡ್ ಅಂತರು ನಾ ಹೋ
ಗೂಗಲ್ ಮ್ಯಾಪ್ ಹಾಕಿರು ಮ್ಯಾಪ್ನ್ಯಾಗ ಸಹಿತ ಹೊಂದವಲ್ರಿ ನಮ್ಗೆ, ಆ ಥರ ಪ್ರಾಬ್ಲಮ್ ಆಗತೈತಿ.
ಏ ಅಲ್ಲ ಅಣ್ಣ, ಎಲ್ಲ ಕಡೆ ಮಂದಿ ಹೆಂಗೆ ಹೊಂದೈತೆ, ಎಲ್ಲ ಬ್ಲಾಕ್ ಮಾಡಿ ಹೋಗ್ಯಾರ ರೋಡ.
ಹಾಂ, ನಾವು ಹೋಗೋ ರೂಟ ಕರೆಕ್ಟ್ ಇದ್ರ ಗೂಗಲ್ ಪ್ರಕಾರ ಓಕೆ ಆಕಿತ್ತು, ಬಟ್ ಬೈಪಾಸ್ಲಿ ಹೋಗೋದು ಅಲ್ಲ ಕೇಳ್ಕೊಬೇಕಂದ್ರ.
ಒನ್ ವೇದಾಗ ಹೊಡ್ಯಾತಿದ್ದೇವು,
ನೋಡ್ರಿ, ಈ ಥರ ರಾಂಗ್ ರೂಟ್ನ್ಯಾಗ ಹೋಗೋದಾಕದ್ರಿ ಈಗ.
ಒನ್ ವೇದಾಗ ನಾವು ಮಾಡೋ ತಪ್ಪು ಕರೆ ಅಂತೇವ ಅವನು.
ಒನ್ ವೇದಾಗ ಬೈಕ್ ಐತಿ, ನಾವು ಮಾಡೋದು ತಪ್ಪು, ಬಟ್ ನಮ್ಮ ಅಪೋಸಿಟ್ ಗಾಡಿ ಬರತ್ತಾವು, ನಮ್ಮ ನಮ್ಮ ಮುಂದ್ಗಡೆ ನೀವು ಗಾಡಿ ಹೊಂಟ ಅಂತ ನಾವು ಹೊಂಟಿದ್ವಿ ರೀ. ನಾವೇನು ನಾವು ಮಾಡೋದೇನು ತಪ್ಪಲ್ಲ, ಬಟ್ ಎಲ್ಲಾರು ಹೊಂದಾಣಿಕೆ ಹಾಕೊಂಡು ಹೋಗ್ಬೇಕು ಅಷ್ಟೇ.
ಇವತ್ತು ಒನ್ ವೇ ಇಲ್ಲ, ಒನ್ ವೇ ಮಾಡಂಗಿಲ್ಲ ಇವತ್ತು. ಇವತ್ತು ಒನ್ ವೇ ಮಾಡಂಗಿಲ್ಲ ಇವತ್ತು. ಇವತ್ತು ಒನ್ ವೇ ಇರಂಗಿಲ್ಲ.
ಓಕೆ ಅಣ್ಣಾಜಿ, ನಮಗಂತೂ ಬರಕಾಗಲಿಲ್ಲ, ನೀವರೇ ಮಾಡ್ರಿ ಅಂತ ಹೇಳಿರಿ. ಹೊಂಟೀವ್ರಿ. ನಮ್ಮ ಪ್ರಯತ್ನ ಎಲ್ಲಿವರೆಗೂ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ.
ನಿಮ್ಮ ಬೆಂಬಲ ನಮ್ಮ ಪ್ರಯತ್ನ,
ನಿಮ್ಮ ಬೆಂಬಲ ನಮಗೆ ಯಾವತ್ತೂ ಒಂದು ಸ್ಫೂರ್ತಿ ಆಗಿರ್ತೈತಿ.
ನಿಮ್ಮ ಬೆಂಬಲ ನಮ್ಮ ಪ್ರಯತ್ನ.
ಆಲ್ರೆಡಿ
ಟ್ರಾಫಿಕ್ ಪೊಲೀಸರು
ಏ ಹಿಡಿಯಂಗಿಲ್ಲ ಒಟ್ಟ ಟ್ರಾಫಿಕ್ ಪೊಲೀಸರು ಅವರು ಇವರು ಇವತ್ತು ಗಾಡಿ ಹಿಡಿ ಸುಡ್ರಿ, ಒಟ್ಟ ತಲೆಗೆಡಿಸ್ಬೇಡ್ರಿ ನೀವು.
ಐದಪ್ಪ ರೂಟ್
ಉಳಿದ ಟೈಮ್ನಾಗ ಬರೋದು ಕರೆಕ್ಟ್ ಇರ್ತೈತಿ, ಹಿಡಿತಾರ ನಮ್ಮ ಗಾಡಿ. ಈ ಇವತ್ತಿನ ದಿನ ಹಿಡಿಯಂಗಿಲ್ಲ.
ಅಲ್ಲ.
ವಿಠಲ್ ಅಣ್ಣಾಜಿ ಇವತ್ತು
ಎಷ್ಟು ಅಣ್ಣ ಇಲ್ಲಿ ಖಾನಾಪುರ ರೂಟ್ ಹೆಂಗ್ರಿ? ಖಾನಾಪುರ ಖಾನಾಪುರ
ಖಾನಾಪುರ
ಏ ನೀವು ಹಿಂಗೆ ಹಂಗೇನು ಬಂದ್ರಪ್ಪ ಖಾನಾಪುರ ರೋಡ
ಅಲ್ಲಿ ಫುಲ್ ರಶ್ ಐತೆ, ಏನೋ ಕೆಲಸ ಆಗಲ್ಲ. ಇಲ್ಲೇ ಒಟ್ಟು ಪಾಡೈತೆ ರೋಡ್.
ಬೈಪಾಸ್ಲೇ ಹೋಗ್ಬೇಕಾಯ್ತ್ರಿ ಈಗ ನಾವು.
ಬಾಗಡೈತಿ ಖಾನಾಪುರ ರೋಡ್.
ವಾಪಸ್ ಹೋಗ್ರಿ.
ಹ್ಞೂ
ಕರೆಕ್ಟ್ ಖಾನಾಪುರ ಹೋಗ್ಲಿಕ್ಕೆ
ಹಾಂ ಕರೆಕ್ಟ್. ಖಾನಾಪುರ ಹತ್ರ ಮುಂದೆ ನಂದಗಡ, ನಂದಗಡ.
ಏ ನೀವು ಖಾನಾಪುರ ರೋಡ್ ಇಲ್ಲ,
ಹಾಂ
ಹಾಂ ಹಾಂ
ನನಗ ಹೋಗಾರ ನೀವು.
ಈ ಹೈವೇ ಆತನ
ಹಾಂ ಹಾಂ
ನಂದ್ಗಡ್ರಿ.
ಕೇಕ್ ಕ್ರಾಸ
ಹಾಂ ಏ
ಹೋಗೋಣ ನಾನು ವಿಡಿಯೋ
ಇಲ್ಲ ಇಲ್ಲ ಇಲ್ಲ, ಲೈವ್ ಐತ್ರಿ.
ವಿಡಿಯೋ ಅಲ್ರಿ, ಲೈವ್ ಐತ್ರಿ ಅಣ್ಣ. ಯಾರು ಯೂಟ್ಯೂಬರ್ ನಾವ್ರಿ.
ಯೂಟ್ಯೂಬರ್ ಮೀಡಿಯಾದವ್ರು ಯಾರು
ಏನ್ ತಗೋರಿ ನಮಗೆ ನೀವು ಒಳ್ಳೆ ಕೆಲಸ ಮಾಡ್ತೀರಿ. ಯಾಕೆ ಸರ್ ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊತೀರಿ ನೀವು.
ನೀವು ಹತ್ತನೇ ಹತ್ತನೇ ಕ್ಲಿಯರ್ ಹೋಗ್ತಾನ ಹೈವೇ ಆಯ್ತು. ಕೇಕಪ್ ಕ್ರಾಸ ಕೇಕಪ್ ಒಳಗೆ ಹೋರಿ. ಅಲ್ಲಿ ಮಡ್ಡಿ
ತೋರ ಸೊಳದ ಒಳ ಹೋಗ್ರಿ.
ಅಣ್ಣ ಈಗ ಹೋಗೋಣ ನೋಡ್ರಿ ಸ್ವಲ್ಪ.
ಹೋಗಲ್ರಿ.
ಒಂದು ಸೆಕೆಂಡ್ ಇಲ್ಲ ಬಾರ
ಅಣ್ಣ, ಈ ರೂಟ್ನಾಗ ನೀವು ಹೋಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಭಾಳ ಟ್ರಾಫಿಕ್ ಐತನ. ಈ ಹೈವೇ ಆತನ ಪೂರ ತೋರ್ಸ ಮುಂದೆ ಹೋಗ ಏಕೋ ಬರ್ತದ. ಏಕೋಪಿಂದ ಒಳಗೆ ಹೋದ್ರ ತಗೋ ನೀವು ಅಲ್ಲಿದ್ರ ನೀವು ಖಾನಾಪುರ ಚಂದ್ರಪ್ಪ
ಅಲ್ಲಿ ಅಣ್ಣ ಏನೇನು ಪ್ರಾಬ್ಲಮ್ ಗೊತ್ತಣ್ಣ, ಅಲ್ಲಿ ಕನ್ಫ್ಯೂಸ್ ಮಾಡಾತಿ. ರಶ್ ಇರುವಲ್ಲ, ಬಟ್ ಗಾಡಿ ಹೋಗುತ್ತಲ್ಲ, ಮೂವ್ ಆಗುತ್ತೆ ಸಣ್ಣ ಜನ
ಕಾಣಿಸಲ್ಲ ಈ ರೂಟ್ ಗಾಡಿ ಬೇಕಾರೆ ಇನ್ನೊಂದು ಮೂರ್ ಹೋದಲ್ಲ ನೀವು ಅದ್ರ ಮೇಲೆ ಮುಂದೆ ಗಾಡಿ ಹೋಗಕ್ ಸಾಧ್ಯ ಇಲ್ಲ.
ಏ ಗಾಡಿ ಹೆಂಗ್ ಮೂವ್ ಆಗತ್ತದ ಸೀದಾ ಹೋಗತ್ತಿದೆ ಈಗ ಎಂಟ್ರೆನ್ಸ್ ಸಿಟಿ.
ಬ್ಲಾಕ್ ಅಣ್ಣ.
ಅದಕ್ಕೆ ಈ ಹೈವೇ ಆತನ ವಾಪಸ್ಸ
ಮ್ಯಾಲ ಇಲ್ಲೇ ಹಿಂಗ ನೀವು ಬಂದ್ರಲ್ಲ, ಇದೇ ಊಟ ಕೊಂಡು ಬಂದ್ರಲ್ಲ ನೀವು, ಇದೇ ಒನ್ ಹೋದ.
ಇದು ಹೋರಿನ ಈ ಒಂದೇ ಹೋರೆ ಇದು ಎರಡು ಎರಡು ಸೈಡ್ ಮುಂದೆ ಬಂದು ಬ್ರಿಡ್ಜ್ ಬರ್ತೈತೆ.
ಹಾಂ ಹಾಂ
ಬ್ರಿಡ್ಜ್ ರೈಟ್ ಸೈಡ್ ಒಂದು ಹೈವೇ ಆತನ. ಹೈವೇ ಸೋರ್ಸ್ ಬರ್ತದಿಲ್ಲ, ಸೋರ್ಸ್ ಮುಂದೆ ಹೋಗೋಣ.
ಹ್ಞೂ ಹಾಂ
ಕೊಂಡಸ್ಕೊಪ್ಪ ಅಂತ ಒಂದು ಊರು ಬರ್ತೈತನ.
ಹಾಂ ಹಾಂ
ಅಲ್ಲಿ ತಳಗಿಸನ ತಳಗಿಸ್ ಅಲ್ಗಿ ಮಡ್ಡಿ ಅಂತ ಒಂದು ಊರು ಬರ್ತೈತನ.
ಹಾಂ ಹಾಂ ಕೈ ಕಪ್ಪ
ಕೇಕಪ್ಪ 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 ಒಳಗೆ ಹೊಡ್ರಿ ಅಂತ ನೀವು ಅಲ್ಲಿ ಹೋಗಿ ಯಾರು ಕೇಳ್ರಿ ಹೇಳ್ತಾನ ನೀವು ಹೆಂಗ್ ಹೋಗಿ ಖಾನಾಪುರ
ಯಾವ ವರ್ಕೌಟ್ ಇಲ್ರಿ ಇದು.
ನಮ್ಮ ಮುಂದದ್ರಿ
Thanks ಅಣ್ಣ. ಅಪ್ಪಾಜಿ
ಅಣ್ಣಾಜಿ thanks thanks.
ಇವ್ರ.
ಆ.
ಅವ್ರಿ
ಬೆಳಗಾವಿ ಸಿಟಿ ಒಳಗೆ ಎಂಟ್ರೆನ್ಸ್ ನಮ್ಮ ಹಾದಿ ಕನ್ಫ್ಯೂಸ್ ಆಗತ್ತದ್ರಿ.
ಅವ್ರಿ
ಬಟ್ ಹೊಡ್ರಿ ಹೊಡ್ರಿ ಅನ್ನೊಂದ್ಸತಿ ಹೊಡ್ರಿ, ಒಂದ್ ಸ್ವಲ್ಪ ಓವರ್ ಅಟ್ಯಾಕ್ ಮಾಡ್ರಿ, ಓವರ್ ಅಟ್ಯಾಕ್ ಮಾಡ್ರಿ ಹೇಳ್ತೀನಿ ಅವ್ರು.
ನಮ್ಗೆ ಕೇಳ್ರಿ.
ಓವರ್ ಅಟ್ಯಾಕ್ ಅಣ್ಣಾಜಿ. ವಿಠಲ್ ಅಣ್ಣಾಜಿ, ಇಲ್ಲೇನು ಮಳೆ ಇಲ್ರಿ, ಎಲ್ಲ ಫುಲ್ ಫ್ರೀ ಐತಿ. ಮಾಡ ಈಗ ಜಸ್ಟ್ ಆಗತೈತಿ, ಬಟ್ ಮಳೆ ಇಲ್ಲ. ಏ ಈ ರೀತಿ ಈ ವಾತಾವರಣ ಇದ್ರ ನಮ್ಮ ಸೈಡ್ ಏನ್ ಮಳೆ ಆಗಲ್ಲ, ಇಲ್ಲಿ ಏನ್ ಮಾಡ್ತೈತೋ ನಮಗ್ ಗೊತ್ತಿಲ್ರಿ.
ನಮ್ಮ ಎಸ್ ಎಸ್ ಅನಾಜಿ ರಿಚ್ ಅದಿರಪ್ಪ ಅಂತೂ ಇಂತೂ ಅಂತ ಹೇಳ್ಚಾರ. ಅನಾಜಿ ಏನ್ ರಿಚ್ ಇಲ್ಲ, ನಾವು ಒಬ್ಬರ ರೈತರ ಮಕ್ಳ, ಬಡ ಕುಟುಂಬದಾಗ ಇದ್ದವ್ರ, ಏನೋ ಹಂಗ.
ಅಣ್ಣಾರ
ಹಾ ಓಕೆ ಓಕೆ ಅನಾಜಿ.
ನವೀನ್ ನೋಡ್ರಿ. Thanks sir. ಹಾಂ ರೀ,
ಹಾ okay okay, thanks thanks ಅಣ್ಣಾಜಿ.
thanks ಅಣ್ಣ. ಒಂದು ದೊಡ್ಡ ಪ್ರಾಬ್ಲಮ್ ಅಣ್ಣ.
ನೋಡ್ರಿ ನಮ್ಮ ಅಣ್ಣಾಜಿ ಅವ್ರು ನಮ್ಮ ರೋಡ್ ಕನ್ಫ್ಯೂಸ್ ಅಂತಲೇ ಆ ಕಡೆ ಖಾನಾಪುರ ರೋಡಿಗೆ ನಡು ಸಿಟ್ಯಾಂಗಿದಾದ ಅಚ್ಚ ಕಡೆ ಪಾಸ್ ಮಾಡಿ ಬಿಡ್ತಾನೆ ಅಂತ ಹೇಳಿದ್ರು.
ಅಲ್ಲಿ ಹೋಗ್ಬೇಕಾಗಿತ್ತು, ನಿಮ್ಗೆ ಉಲ್ಟಾ ಬಂದ್ಬಿಟ್ಟು ಅಣ್ಣ.
ನೋಡ್ರಿ ಇಲ್ಲಿ
ಅಯ್ಯೋ, ಹೋಗ್ಬೇಡ್ದಪ್ಪ ಅವ್ರಿಗೆ, ಹೋಗ್ಬೇಡ್ರಿ.
ನೋಡ್ರಿ ಬೆಳಗಾವಿ ಕರ್ನಾಟಕ ರಾಜ್ಯೋತ್ಸವ ಇಲ್ಲೇ ಎಂಟ್ರಿ ಸೆಕೆಂಡ್ ಡಿ ಜೆ ಇದೆ. ಅದು ಸೆಕೆಂಡ್ರಿ ಡಿ ಜೆ ಹೈವೇ ರೋಡ್ ಮ್ಯಾಗ ಐತಿ.
ಏ ಲಿಮಿಟ್ ಐತಲ್ರಿ, ಅನ್ಲಿಮಿಟೆಡ್.
ನಮ್ಮ ಡಿ ಜೆ ಒಟ್ಟ ಕ್ವಾಚಾಗ ಹೊಂಟೈತ್ರಿ. ನಮ್ಮ ರೋಡ್ ನೋಡ್ರಿ ಇಲ್ಲಿ ನಮ್ಮ ಪರಿಸ್ಥಿತಿ ಹಂಗೈತಿ ಇವತ್ತು. ಆ್ಯಕ್ಚುಲಿ ಇವತ್ತು ಬರಬಾರ್ದಾಗಿತ್ತು, ನನ್ನ ನಮ್ಮ ಬ್ಯಾಂಕ್ ಸೂಟಿ ಐತಿ ಅಂತೇಳಿ ನಾವು ಏನೋ ಒಂದು ಬಂಡ ಧೈರ್ಯ ಮಾಡಿ ಬಂದೀವ್ರಿ.
ಅಯ್ಯಪ್ಪ ರಾಡು ಗಾಡಿ ಹೊಲಸಾತವನ. ಅಯ್ಯೋ
ಅಣ್ಣ ಸಾವ್ಕಾಸ ಸ್ಕಿಟ್ ಆಕತಿ. ಏನಾದ್ರು ಪೂರ್ತಿ ಕಿಲಾಕ ಬಂದೀವಿ ಅಣ್ಣ, ನಾವು ಬಸ್ ಮಗ್ಲಕ ಬಂದೀವಿ ಈಗ.
ಏ ಹೌದ್ಲಾ? ಏ ಅಣ್ಣ ಬಾರಿ ಹೇಳ್ತೀರಿ ನೀವು.
ಹಾ ನಾವು ಪೂರ್ತಿ ನೋಡ್ರಿ ಇಲ್ಲಿ ಒನ್ ಒನ್ ಫೈವ್ ಕಿಲಾಕ್ ಬಂದೀವಿ.
ಏ ಹೊರ ಹೋಗಂದ್ರೆ ಗಾಡಿ ಹೊರ ಹೋಗತ್ತಾನ ಇದು.
ಅಂದ್ರ ಕಿಲಾ ಅಂದ್ರ ಟಿ ಆರ್ಮಿ ಭರ್ತಿ ನಡೀತೈತ್ಲೆ ಇಲ್ಲಿ ಆಲ್ರೆಡಿ.
ಅದ್ರ ಎಲ್ಲಿ ಹೋಗ್ತಾನ? ಜಾಮನ ಜಾಮನ ಅಂದ್ರೆ.
ಈ ಈ ಏನ್ ಈ ಏನ್ ಆರ್ಮಿ ಭರ್ತಿ ಐತ್ಲೆ ಇದ್ರೊಳಗನ ನಾನು ಕೂಡ ನಾಲ್ಕು ರ್ಯಾಲಿ ಫೇಲ್ ಅದಾವ. ಟೋಟಲ್ ಟೋಟಲ್ ಹನ್ನೊಂದು ರ್ಯಾಲಿ ಫೇಲ್ ಆಗ್ಯಾನ ನಾನು. ಕಾರಣ ಇಷ್ಟ ಎಲ್ಲ ಅಣ್ಣ ಎಲ್ಲ ಹೋದ್ರು, ಅಣ್ಣ ಎಲ್ಲ ಹೋದ್ರು. ಹನ್ನೊಂದು ರ್ಯಾಲಿ ಫೇಲ್ ಆಗ ಕಾರಣ ಇಷ್ಟ, ಹೈಟ್ ಕಡಿಮೆ ಐತಿ. ಆದ್ರೂ ಸ್ಪೋರ್ಟ್ಸ್ ಸ್ಟೇಟ್ ಲೆವೆಲ್ ಬಂದೀನಿ. ನೋಡ್ರಿ ಇಲ್ಲಿ ಕಿಲಾ, ಇಲ್ಲೊಂದು ಮಾತ.